ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದಾನಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಯಾವುದೇ ಒಂದು ವಸ್ತುವನ್ನು ಅಗತ್ಯವಿರುವವರಿಗೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನೀಡುವುದಕ್ಕೆ ದಾನ ಎನ್ನಲಾಗುತ್ತದೆ. ದಾನ ಮಾಡುವುದರಿಂದ ಇಹಲೋಕ ಮಾತ್ರವಲ್ಲದೆ ನಮ್ಮ ಮರಣಾನಂತರ ಪರಲೋಕದಲ್ಲಿಯೂ ಸಹ ಮೋಕ್ಷ ಪ್ರಾಪ್ತಿಗೆ ಅನುಕೂಲವಾಗುತ್ತದೆ. ದಾನ ಕಾರ್ಯ ಮಾಡುವುದು ಅನೇಕ ಪೂಜೆಗಳ ಫಲಕ್ಕೆ ಸಮನಾಗಿದೆ ಎನ್ನುವುದನ್ನು ಧರ್ಮಶಾಸ್ತ್ರಗಳು ಉಲ್ಲೇಖಿಸುತ್ತವೆ. ಮತ್ತೊಂದು ವಿಚಾರವೆಂದರೆ, ನಾವು ಒಂದು ಕೈಯಿಂದ ದಾನ ಮಾಡಿದ್ದು ಮತ್ತೊಂದು ಕೈಗೆ ತಿಳಿಯಬಾರದು. ಆಗ ಮಾತ್ರ ದಾನ ಮಾಡಿದ ಸಂಪೂರ್ಣ ಫಲ ನಮಗೆ ದೊರೆಯುತ್ತದೆ. ದಾನಗಳಲ್ಲಿ ಮುಖ್ಯವಾಗಿ 5 ದಾನಗಳನ್ನು ಮಹಾದಾನಗಳೆಂದು ಪರಿಗಣಿಸಲಾಗುತ್ತದೆ. ನಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಈ 5 ದಾನಗಳನ್ನು ಮಾಡಿದರೆ ಮೋಕ್ಷ ಲಭಿಸುತ್ತದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪಂಚಮಹಾದಾನಗಳು ಯಾವುವು, ಆ ದಾನಗಳನ್ನು ಮಾಡುವುದರಿಂದ ದೊರೆಯುವ ಫಲಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ತಿಳಿದುಕೊಳ್ಳೋಣ. ಅನ್ನದಾನ. ಪ್ರಸ್ತುತ ಕಾಲಘಟ್ಟದಲ್ಲಿ ಹಣದ ರೀತಿಯಲ್ಲಿ ನೀಡುವ ದಾನಕ್ಕೆ ಮಾತ್ರ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಆದರೆ ಶತಮಾನಗಳಿಂದಲೂ ಮಹಾದಾನವೆಂದು ಪರಿಗಣಿಸಲ್ಪಡುವ ದಾನವೆಂದರೆ ಅದು ಅನ್ನದಾನ. ಭೂದಾನ, ಗೋದಾನ, ಹಣದಾನ ಇವೆಲ್ಲವುಗಳು ಉಳ್ಳವರು ಮಾತ್ರ ಮಾಡಬಹುದಾದ ದಾನಗಳಾಗಿವೆ. ಆದರೆ ಅನ್ನದಾನವನ್ನು ಸಾಮಾನ್ಯ ವ್ಯಕ್ತಿಯೂ ಸಹ ಮಾಡಬಹುದು. ಅನ್ನದಾನಂ ಸಮಂ ದಾನಂ ತ್ರಿಲೋಕೇಶು ನಾ ವಿಧತೆ ಎಂಬುದೇ ವೇದೋಕ್ತಿ. ಅಂದರೆ ಅನ್ನದಾನಕ್ಕೆ ಸಮನಾದ ದಾನವು ಮೂರು ಲೋಕಗಳಲ್ಲಿಯೂ ಬೇರೊಂದಿಲ್ಲ. ಎಲ್ಲಿ ಅನ್ನದಾನ ನಡೆಯುತ್ತದೆಯೋ ಅಲ್ಲಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿಯೇ ನೆಲೆಸಿರುತ್ತಾರೆ. ಎಷ್ಟು ಅನ್ನದಾನವನ್ನು ಮಾಡುತ್ತೇವೋ ಅಷ್ಟೇ ಅನ್ನಪೂರ್ಣೇಶ್ವರಿ ದೇವಿ ತೃಪ್ತರಾಗುತ್ತಾರೆ. ಧನಲಕ್ಷ್ಮೀ ದೇವಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆ ನಿಲ್ಲುತ್ತಾರೆ. ಮನೆಯಲ್ಲಿ ಶಾಂತ ವಾತಾವರಣ ನೆಲೆ ನಿಂತು ಮಕ್ಕಳೆಲ್ಲ ಸನ್ಮಾರ್ಗದಲ್ಲಿ ನಡೆಯುತ್ತಾರೆ. ಸಕಲ ಜೀವರಾಶಿಗಳಿಗೆ ಶಕ್ತಿಯನ್ನು ನೀಡುವುದೇ ಅನ್ನ. ಯಾರು ಅನ್ನದಾನವನ್ನು ನೀಡುತ್ತಾರೋ ಅವರು ಜೀವನವನ್ನೇ ನೀಡಿದಂತೆ. ನಾವು ಯಾವುದೇ ಬೇರೆ ದಾನವನ್ನು ನೀಡಬೇಕಾದರೂ ಸ್ವೀಕರಿಸುವವರಿಗೆ ಇನ್ನೂ ಹೆಚ್ಚು ನೀಡಿದ್ದರೆ ಚೆನ್ನಾಗಿರುತ್ತಿತ್ತು ಎಂಬ ಭಾವನೆ ಉಳಿದುಕೊಂಡಿರುತ್ತದೆ. ಆದರೆ ಅನ್ನದಾನ ಮಾಡುವಾಗ ಮಾತ್ರ ಹೊಟ್ಟೆ ತುಂಬಿದ ತಕ್ಷಣ ಸ್ವೀಕರಿಸುವವರು ಬೇಡವೆಂದು ವ್ಯಕ್ತಪಡಿಸುತ್ತಾರೆ. ಅಂದರೆ ಅನ್ನದಾನದಿಂದ ದೊರೆಯುವ ತೃಪ್ತಿ ಬೇರೆ ಯಾವುದೇ ದಾನದಿಂದ ಸ್ವೀಕರಿಸುವಾತನಿಗೆ ದೊರೆಯುವುದಿಲ್ಲ.
ಅನ್ನದಾನವನ್ನು ಮುಖ್ಯವಾಗಿ ಅಶಕ್ತರಿಗೆ, ಮಕ್ಕಳಿಗೆ ಹಾಗೂ ಪ್ರಯಾಣಿಕರಿಗೆ ನೀಡಬೇಕು. ಅನ್ನದಾನ ಕೇವಲ ಮನುಷ್ಯರಿಗೆ ಮಾತ್ರ ಸೀಮಿತವಾದದ್ದಲ್ಲ, ಪ್ರಾಣಿಗಳು ಹಾಗೂ ಸಸ್ಯಗಳಿಗೂ ಆಹಾರವನ್ನು ನೀಡಬೇಕು. ಏಕೆಂದರೆ ಅವುಗಳು ಸಹ ಸೃಷ್ಟಿಯ ಭಾಗವೇ ಆಗಿವೆ. ಅನ್ನದಾನದಿಂದ ಜನ್ಮ ಜನ್ಮಗಳ ಪಾಪಗಳು ಕಳೆದು ಪುಣ್ಯ ಪ್ರಾಪ್ತವಾಗುತ್ತದೆ. ಯಾರು ಈ ಲೋಕ ಮತ್ತು ಪರಲೋಕಗಳಲ್ಲಿ ಸುಖದಿಂದ ಇರಲು ಬಯಸುತ್ತಾರೋ ಅವರು ಅನ್ನದಾನವನ್ನು ಮಾಡಲೇಬೇಕು. ವಿದ್ಯಾದಾನ. ಬಡತನದ ಕಾರಣದಿಂದ ಯಾರಿಗಾದರೂ ಶಿಕ್ಷಣವನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲದಿದ್ದಲ್ಲಿ ಅವರಿಗೆ ಶಿಕ್ಷಣದ ವ್ಯವಸ್ಥೆ ಮಾಡುವುದು ವಿದ್ಯಾದಾನವಾಗಿದೆ. ವಿದ್ಯಾದಾನವನ್ನು ಕೆಲವು ಗುರುಗಳು ಸಹ ಅರ್ಹ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಮಾಡುತ್ತಾರೆ. ಚಾಣಕ್ಯನ ಪ್ರಕಾರ ವಿದ್ಯಾದಾನ ಎಂದಿಗೂ ನಾಶವಾಗದ ದಾನವಾಗಿದೆ. ಕೊಟ್ಟಷ್ಟು ಹೆಚ್ಚುವ ಸಂಪತ್ತೇ ವಿದ್ಯೆಯಾಗಿದೆ. ಮಸ್ತಕದಲ್ಲಿರುವ ವಿದ್ಯೆಯನ್ನು ಯಾರೊಬ್ಬರಿಂದಲೂ ಸಹ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ಬದಲಾಗಿ ಅದು ವೃದ್ಧಿಯಾಗುತ್ತಲೇ ಹೋಗುತ್ತದೆ. ವಿದ್ಯೆ ಪಡೆದವನು ಅದರ ಸಹಾಯದಿಂದ ಬದುಕನ್ನು ಸಾಗಿಸಬಹುದು. ನಂತರ ಅದೇ ವಿದ್ಯೆಯನ್ನು ಇನ್ನೊಬ್ಬರಿಗೆ ದಾನ ಮಾಡಬಹುದು. ಹಣದಲ್ಲಿ ಶ್ರೀಮಂತನಾದರೆ ಮನೆಯ ಬಡತನ ದೂರಾಗುತ್ತದೆ. ಜ್ಞಾನದಲ್ಲಿ ಶ್ರೀಮಂತನಾದರೆ ದೇಶದ ಬಡತನವೇ ದೂರಾಗುತ್ತದೆ. ಹಾಗಾಗಿಯೇ ವಿದ್ಯಾದಾನ ಅತ್ಯಂತ ಉನ್ನತವಾದ ಸ್ಥಾನವನ್ನು ಪಡೆದುಕೊಂಡಿದೆ. ತನಗೆ ತಿಳಿದ ಯಾವುದೇ ಒಂದು ವಿಷಯವನ್ನು ತಿಳಿಯದವನಿಗೆ ಹೇಳಿಕೊಟ್ಟಾಗ ಅದು ಕೂಡ ವಿದ್ಯಾದಾನವಾಗುತ್ತದೆ. ವಿದ್ಯಾದಾನವನ್ನು ಮಾಡಿದವ ಗುರುವಿನ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ. ಗುರುವಿಗಿಂತಲೂ ಮಿಗಿಲಾದ ಮತ್ತೊಂದು ಸ್ಥಾನ ಬೇರೊಂದಿಲ್ಲ. ಗೋದಾನ. ಗೋವಿನಲ್ಲಿ 33 ಕೋಟಿ ಸಕಲ ದೇವಾನುದೇವತೆಗಳು ನೆಲೆಸಿರುತ್ತಾರೆ. ಹಾಗಾಗಿಯೇ ಹಿಂದೂಗಳಾದ ನಮಗೆ ಗೋವು ಪರಮಪೂಜ್ಯ. ಇಂತಹ ಅತ್ಯುನ್ನತವಾದ ಗೋವನ್ನು ದಾನ ಮಾಡುವುದೆಂದರೆ ಸಾಮಾನ್ಯವಾದ ವಿಷಯವಲ್ಲ. ಗೋದಾನವು 7 ತಲೆಮಾರಿಗೆ ಪುಣ್ಯ ತರುವ ದಾನವಾಗಿದೆ. ಕೆಲವೊಮ್ಮೆ ನಾವು ಉದ್ದೇಶಪೂರ್ವಕವಾಗಿ ಅಥವಾ ಉದ್ದೇಶಪೂರ್ವಕವಲ್ಲದೆಯೇ ಕೆಲವು ಅಪರಾಧಗಳನ್ನು ಮಾಡಿರುತ್ತೇವೆ. ಆ ಪಾಪಕರ್ಮಗಳನ್ನು ತೊಡೆದು ಹಾಕಲು ಗೋದಾನವನ್ನು ಮಾಡುವುದು ಸೂಕ್ತ. ಗೋವು ನಾವು ಮಾಡಿದ ಪಾಪಗಳನ್ನು ಕಳೆಯುವುದಲ್ಲದೆ ನಮ್ಮ ಜಾತಕದಲ್ಲಿನ ಅನೇಕ ದೋಷಗಳನ್ನು ಸಹ ಪರಿಹಾರ ಮಾಡುತ್ತವೆ. ಹಾಗಾಗಿಯೇ ಯಾವುದೇ ದೋಷ ಪರಿಹಾರಾರ್ಥ ಪೂಜೆ ಸಂಪೂರ್ಣ ಯಶಸ್ವಿಗೊಳ್ಳಬೇಕಾದಲ್ಲಿ ಗೋದಾನ ಮಾಡುವುದು ಶ್ರೇಯಸ್ಕರವಾಗಿದೆ. ಗೋದಾನ ಮಾಡಿದರೆ ಪಿತೃದೋಷ ಸಹ ನಿವಾರಣೆಯಾಗುತ್ತದೆ. ಭಗವಾನ್ ಶ್ರೀರಾಮಚಂದ್ರರು ಸಹ ಅಶ್ವಮೇಧ ಯಾಗದಲ್ಲಿ ಅಸಂಖ್ಯಾತ ಹಸುಗಳನ್ನು ದಾನವನ್ನಾಗಿ ನೀಡಿದ್ದರು ಎಂಬ ಉಲ್ಲೇಖವಿದೆ. ಸಾಮಾನ್ಯವಾಗಿ ಗೋದಾನವನ್ನು ಸತ್ಪಾತ್ರರಿಗೆ ಮಾತ್ರ ಮಾಡಲಾಗುತ್ತದೆ. ಕಾರಣವೆಂದರೆ ಗೋದಾನ ಮಾಡಿದ ನಂತರ ಆ ಗೋವನ್ನು ಅವರು ಚೆನ್ನಾಗಿ ಸಾಕುತ್ತಾ ಸಲಹುತ್ತಾ ಪೂಜಿಸಿದರೆ ಮಾತ್ರ ದಾನ ಮಾಡಿದವರಿಗೆ ಅದರ ಫಲ ಪ್ರಾಪ್ತವಾಗುತ್ತದೆ. ಇಲ್ಲದೆ ಹೋದಲ್ಲಿ ಗೋದಾನದ ಫಲ ಲಭಿಸುವುದಿಲ್ಲ.
ಕೇವಲ ದಾನ ಮಾತ್ರವಲ್ಲದೆ ಗೋವುಗಳಿಗೆ ಆಹಾರ ಅಥವಾ ಗೋಗ್ರಾಸ ನೀಡುವುದು ಸಹ ಅನೇಕ ದೋಷಗಳಿಗೆ ಪರಿಹಾರ ಮಾರ್ಗವಾಗಿದೆ. ಗೋದಾನ ಮಾಡುವಾಗ ಅದು ಶುದ್ಧ ದೇಸಿ ಹಸುವಾಗಿರಬೇಕು. ಕರು ಸಮೇತ ಹಸುವನ್ನು ದಾನ ಮಾಡಬೇಕು. ಭೂದಾನ. ಪುರಾತನ ಕಾಲದಲ್ಲಿ ರಾಜರುಗಳು ಯೋಗ್ಯ ಮತ್ತು ಶ್ರೇಷ್ಠ ವ್ಯಕ್ತಿಗಳಿಗೆ ಭೂದಾನವನ್ನು ನೀಡುತ್ತಿದ್ದರು. ಇಂದಿಗೂ ಸಹ ಭೂದಾನಕ್ಕೆ ಹೆಚ್ಚಿನ ಮಹತ್ವವಿದೆ. ವಿವಿಧ ಆಶ್ರಮಗಳು, ಶಾಲೆಗಳು, ಭವನಗಳು, ಗೋಶಾಲೆಗಳು, ಆಸ್ಪತ್ರೆಗಳು, ದೇವಸ್ಥಾನಗಳು, ಧರ್ಮಶಾಲೆಗಳನ್ನು ಕಟ್ಟಿಸಲು ಭೂಮಿಯನ್ನು ಉಳ್ಳವರು ದಾನವನ್ನಾಗಿ ನೀಡುತ್ತಾರೆ. ಭೂದಾನ ಮಾಡುವುದರಿಂದ ಒಬ್ಬ ವ್ಯಕ್ತಿ ಬ್ರಹ್ಮಹತ್ಯೆಯಂತಹ ಮಹಾಪಾಪಗಳಿಂದಲೂ ಮುಕ್ತನಾಗುತ್ತಾನೆ. ಮಹಾಭಾರತದಲ್ಲಿ ಭೂಮಿಯನ್ನು ದಾನ ಮಾಡುವುದಕ್ಕಿಂತ ದೊಡ್ಡ ದಾನ ಇನ್ನೊಂದಿಲ್ಲ ಹಾಗೂ ಯಾರೊಬ್ಬರ ಭೂಮಿಯನ್ನು ಕಸಿದುಕೊಳ್ಳುವುದಕ್ಕಿಂತ ದೊಡ್ಡ ಮಹಾಪಾಪವಿಲ್ಲ ಎಂಬ ಉಲ್ಲೇಖವಿದೆ. ಭೂಮಿಯನ್ನು ದಾನ ಮಾಡುವವರು ಸಮೃದ್ಧಿ ಮತ್ತು ಖ್ಯಾತಿಯನ್ನು ಗಳಿಸುತ್ತಾರೆ. ಭೂದಾನದಿಂದ ಹಿಂದಿನ ಜನ್ಮದ ಕೆಟ್ಟ ಕರ್ಮಗಳಿಂದ ಎದುರಿಸಬೇಕಾದ ದುಷ್ಪರಿಣಾಮಗಳು ಸಹ ಕಳೆದು ಹೋಗುತ್ತವೆ. ಕನ್ಯಾದಾನ. ಕನ್ಯಾದಾನವೆಂಬುದು ಹೆಣ್ಣು ಹೆತ್ತವರು ತಮ್ಮ ಪುತ್ರಿಯರ ಮುಂದಿನ ಸತ್ಸಂತಾನಕ್ಕಾಗಿ ಯೋಗ್ಯ ವರನಿಗೆ ಮದುವೆ ಮಾಡಿಕೊಡುವುದಾಗಿದೆ. ಎಷ್ಟೇ ಯುಗಗಳು ಕಳೆದರೂ ಸಹ ಇನ್ನೂ ಮಾಸದ ದಾನವೆಂದರೆ ಅದು ಕನ್ಯಾದಾನ. ಹೆತ್ತು ಪೋಷಿಸಿ ಬೆಳೆಸಿದ ಮಗಳನ್ನು ಮತ್ತೊಬ್ಬರ ಮನೆ ಬೆಳಗಲು ಕಳುಹಿಸಿಕೊಡುವ ಈ ದಾನಕ್ಕೆ ಸರಿಸಾಟಿಯಾದ ದಾನವೇ ಇಲ್ಲ ಎನ್ನುವ ಕಾರಣಕ್ಕಾಗಿ ಕನ್ಯಾದಾನವನ್ನು ದಾನಗಳಲ್ಲಿ ಶ್ರೇಷ್ಠ ದಾನವೆಂದು ಉಲ್ಲೇಖಿಸಲಾಗುತ್ತದೆ. ಹಿಂದೂ ಧರ್ಮದ ವಿವಾಹ ಸಂಪ್ರದಾಯಗಳಲ್ಲಿ ಕನ್ಯಾದಾನವಿಲ್ಲದಂತಹ ವಿವಾಹ ಅಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ವಧುವಿನ ತಂದೆ ತಾಯಿ ತಮ್ಮ ಮಗಳ ಕೈಯನ್ನು ಅಳಿಯನ ಕೈಯ ಮೇಲೆ ಇಟ್ಟು ಗಂಡನ ಮನೆಯ ಮತ್ತು ತವರು ಮನೆಯ ಕೀರ್ತಿಯನ್ನು ಹೆಚ್ಚಿಸು ಎಂದು ಆಶೀರ್ವದಿಸುತ್ತಾರೆ. ಕನ್ಯಾದಾನದ ಸಮಯದಲ್ಲಿ ವಧುವರರನ್ನು ಮಹಾವಿಷ್ಣು ಹಾಗೂ ಲಕ್ಷ್ಮಿಯ ರೂಪದಲ್ಲಿ ಕಾಣಲಾಗುತ್ತದೆ. ಹೆತ್ತವರು ಲಕ್ಷ್ಮೀ ಸ್ವರೂಪಳಾದ ಪುತ್ರಿಯನ್ನು ಧಾರೆ ಎರೆಯುವಾಗ ಎಲ್ಲ ಸುಖ ಸಮೃದ್ಧಿಗಳನ್ನು ಅವಳಿಗೆ ಧಾರೆ ಎರೆಯುತ್ತಾರೆ. ಹಾಗಾಗಿಯೇ ಕನ್ಯಾದಾನಕ್ಕೆ ಅಷ್ಟೊಂದು ಮಹತ್ವದ ಸ್ಥಾನವಿದೆ. ಕನ್ಯಾದಾನ ಪರಂಪರೆಯನ್ನು ಪ್ರಜಾಪತಿ ದಕ್ಷ ಆರಂಭಿಸಿದನೆಂದು ಉಲ್ಲೇಖಿಸಲಾಗುತ್ತದೆ. ದಕ್ಷ ತನ್ನ 27 ಹೆಣ್ಣು ಮಕ್ಕಳನ್ನು ಚಂದ್ರನಿಗೆ ಮದುವೆ ಮಾಡಿಕೊಡುವ ಸಂದರ್ಭದಲ್ಲಿ ಕನ್ಯಾದಾನದ ವಿಧಿವಿಧಾನಗಳನ್ನು ಆರಂಭಿಸಿದ್ದನಂತೆ. ಅಂದಿನಿಂದ ಕನ್ಯಾದಾನ ವಿವಾಹ ಪರಂಪರೆಯ ಅಂಗವಾಗಿದೆ. ಆತ್ಮೀಯ ವೀಕ್ಷಕರೇ, ಪಂಚ ಮಹಾದಾನಗಳ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.